ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ ವೀಕ್ಷಕರೇ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇವತ್ತು ಕೂಡ ನಿಮಗಾಗಿ ಒಂದು ಯೂಸ್ಫುಲ್ ಟಿಪ್ಸ್ ಕೊಡ್ತೀನಿ. ಇದನ್ನು ನೀವು ಟ್ರೈ ಮಾಡಿದ್ರೆ ನಿಮ್ಮ ಸ್ಕಿನ್ನನ್ನು ಹೊಳಪು ನೋಡ್ಬೋದು ನೀವು ಕೂಡ. ಹಾಗೆ ಸ್ನೇಹಿತರೆ ನೋಡಿ, ನಮ್ಮ ಸ್ಕಿನ್ನನ್ನು ಹೊಳಪು ಮಾಡೋದಕ್ಕೆ ನಾವು 1 ರೂಪಾಯಿ ಕೂಡ ಖರ್ಚು ಮಾಡುವಂಥದ್ದು ಕೂಡ ಅವಶ್ಯಕತೆ ಬೀಳಲ್ಲ. ಯಾಕಂದರೆ ನೀವು ಪಾರ್ಲರ್ಗೆ ಹೋಗಿ ದುಬಾರಿ ದುಡ್ಡು ಖರ್ಚು ಮಾಡಿ ಫೇಶಿಯಲ್ಗಳು ಮಾಡ್ಕೊಂಬರ್ತೀರ. ಅದ್ರ ಬದಲಾಗಿ ನೀವು ಇದನ್ನು ಟ್ರೈ ಮಾಡಿದ್ರೆ ನೀವು 1 ರೂಪಾಯಿ ಕೂಡ ದುಡ್ಡು ವೇಸ್ಟ್ ಮಾಡುವಂಥದ್ದು ಕೂಡ ಇಲ್ಲ ಸ್ನೇಹಿತರೆ. ಎಷ್ಟೇ ಅಮ್ಮಂದಿರಾಗಲಿ ಅಜ್ಜಿಂದಿರಾಗಲಿ ಅದು ಅವ್ರಿಗೂ ಕೂಡ ಇದನ್ನು ಯೂಸ್ಫುಲ್ ಆಗುತ್ತೆ. ಯಾಕಂದರೆ ಅವರು ಕೂಡ ಟ್ರೈ ಮಾಡ್ಬೋದು. ಯಾಕಂದರೆ ಇದನ್ನು ಅವ್ರ ಸ್ಕಿನ್ನಿಗೆ ಯೂಸ್ ಮಾಡೋದ್ರಿಂದ ಅವ್ರ ಸ್ಕಿನ್ ಎಷ್ಟು ಡಲ್ನೆಸ್ ಆಗಲಿ, ಅವ್ರ ಸ್ಕಿನ್ ಮೇಲೆ ಎಷ್ಟು ಡಾರ್ಕ್ ಸರ್ಕಲ್ ಆಗಲಿ, ಪಿಗ್ಮೆಂಟೇಷನ್ ಆಗಲಿ, ಇವೆಲ್ಲನೂ ಕೂಡ ರಿಮೂವ್ ಆಗ್ತಾ ಹೋಗುತ್ತೆ. ಅವರ ಸ್ಕಿನ್ ಕೂಡ ಗಾಜಿನ ರೀತಿ ಹೊಳಪು ಬರುತ್ತೆ. ಹಾಗಾದರೆ ಯಾಕೆ ತಡ ಮಾಡ್ತೀರಾ? ಇದನ್ನು ಟ್ರೈ ಮಾಡಿಬಿಡಿ, ಅವರಿಗೂ ಕೂಡ ಯೂಸ್ ಆಗುತ್ತೆ, ಅವರಿಗೂ ಕೂಡ ಮಾಡಿ ಕೊಡ್ಬೋದು, ಇಲ್ಲಾಂದರೆ ಅವರಿಗೂ ಕೂಡ ಶೇರ್ ಮಾಡ್ಬೋದು. ಹಾಗಿದ್ರೆ ವೀಕ್ಷಕರೇ ಸ್ನೇಹಿತರೆ, ಅಮ್ಮಂದಿರಿಗಾಗಲಿ ಅಜ್ಜಿಂದಿರಿಗಾಗಲಿ ನಾವು ಕೂಡ ಯೂಸ್ ಮಾಡುವಂಥ ಬ್ಯೂಟಿ ಟಿಪ್ಸ್ ಏನಪ್ಪ ಅಂತ ತೋರಿಸ್ಕೊಂಡು ಬರ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೂಡ ಕೇಳ್ಕೊತೀನಿ ಸ್ನೇಹಿತರೆ. ಇದನ್ನು ನೀವು ಖಂಡಿತವಾಗಿ ಒಂದು ಸರ್ತಿ ಆದರೂ ಟ್ರೈ ಮಾಡಿ ನೋಡಿ, ನಿಮಗೆ ಇಷ್ಟ ಆದರೆ ಲಾಸ್ಟಿಗೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಹೋಗ್ಬೋದು. ಹಾಗಿದ್ರೆ ಇದನ್ನು ಯಾವ ರೀತಿಯಾಗಿ ರೆಡಿ ಮಾಡೋದಂತ ಕೂಡ ತೋರಿಸ್ಕೊಂಡ್ಬರ್ತೀನಿ ಬನ್ನಿ ವೀಕ್ಷಕರೇ. ಇವಾಗ ನಾನು ಒಂದು ಗಾಜಿನದಾಗಿರುವಂಥ ಬೌಲ್ ತೊಗೊಂಡಿದ್ದೀನಿ, ಹಾಗೆ ಬಾಳೆಹಣ್ಣು ತೊಗೊಂಡಿರುವಂಥದ್ದು. ಬಾಳೆಹಣ್ಣಿನಲ್ಲಿ ನೋಡಿ ಸ್ನೇಹಿತರೆ, ವಿಟಮಿನ್ ಸಿ ಇರುತ್ತೆ. ಅದ್ರ ಜೊತೆಗೆ ಇದರಲ್ಲಿ
ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ ಸ್ನೇಹಿತರೆ. ಅದನ್ನು ನಮ್ಮ ಸ್ಕಿನ್ನಿಗೆ ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ನಲ್ಲಿ ಡಲ್ನೆಸ್ ಆಗಲಿ, ನಮ್ಮ ಸ್ಕಿನ್ ಮೇಲೆ ಪಿಗ್ಮೆಂಟೇಷನ್ ಆಗಲಿ, ನಮ್ಮ ಸ್ಕಿನ್ ಮೇಲೆ ಆಗುವಂಥ ಸಮಸ್ಯೆಗಳಿಗೆ ನಾವು ತಡೆಗಟ್ಟಬಹುದು ಸ್ನೇಹಿತರೆ.
ಬಾಳೆಹಣ್ಣಿನಲ್ಲಿ ವಿಟಮಿನ್ ಸಿ, ಅದರ ಜೊತೆಗೆ ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ ಸ್ನೇಹಿತರೆ. ಅದು ನಮ್ಮ ಸ್ಕಿನ್ನನ್ನು ಬ್ರೈಟ್ ಮಾಡುತ್ತೆ.
ಹಾಗಾಗಿ ನಾನು ಇವಾಗ ಮೆತ್ತಗಾಗಲಿ ಸ್ವಲ್ಪ ಈ ಥರ ಮೆತ್ತಗಾಗಿರುವಂಥ ಬಾಳೆಹಣ್ಣೆ ಯೂಸ್ ಮಾಡಬೇಕು.
ನಮ್ಮ ಸ್ಕಿನ್ನನ್ನು ಎಷ್ಟು ಡಲ್ನೆಸ್ ಇದ್ರೂ ಕೂಡ ಇದನ್ನು ರಿಮೂವ್ ಮಾಡುತ್ತೆ ಸ್ನೇಹಿತರೆ.
ಬಾಳೆಹಣ್ಣು ಸಪ್ಪೆ ಯೂಸ್ ಮಾಡಿದ್ರೂ ಕೂಡ ನಡೆಯುತ್ತೆ.
ಹಾಗಾಗಿ ಇದನ್ನು ನೀವು ಬಾಳೆಹಣ್ಣು ಖಂಡಿತವಾಗಿ ನಿಮ್ಮ ಸ್ಕಿನ್ನಿಗೆ ಬೇಕಾದರೆ ಖಂಡಿತವಾಗಿ ಯೂಸ್ ಮಾಡ್ಬೋದು.
ಈ ಥರ ನಾವು ಬಾಳೆಹಣ್ಣಿದ್ರು ಕೂಡ ಯೂಸ್ ಮಾಡ್ಬೋದು. ಇವಾಗ ನೋಡಿ, ಬಾಳೆಹಣ್ಣು ಪೂರ್ತಿಯಾಗಿ ಮ್ಯಾಶ್ ಮಾಡ್ಕೊಂಡು ತಗೋಬೇಕಾಗುತ್ತೆ.
ಇವಾಗ ನೋಡಿ, ಬಾಳೆಹಣ್ಣು ಮೆತ್ತಗಿರುವಂಥ ಬಾಳೆಹಣ್ಣು ತೊಗೊಂಡಿದ್ದೀನಿ.
ನಾವು ಸ್ಕಿನ್ನಿಗೆ ಯೂಸ್ ಮಾಡಬೇಕಲ್ಲ, ಹಾಗಾಗಿ ಕ್ರೀಮ್ ಥರ ರೆಡಿ ಮಾಡ್ಕೋಬೇಕಂದ್ರೆ ಪೂರ್ತಿಯಾಗಿ ಬಾಳೆಹಣ್ಣು ಮ್ಯಾಶ್ ಮಾಡಿಕೊಂಡು ಕೂಡ ತಗೋಬೋದು.
ಅದು ಪೂರ್ತಿಯಾಗಿ ಸ್ವಲ್ಪ ಮ್ಯಾಶ್ ಮಾಡ್ಕೊಂಡು ತಗೊಳ್ತಾ ಇದ್ದೀನಿ. ನಮ್ಮ ಸ್ಕಿನ್ ಮೇಲೆ ಪಿಗ್ಮೆಂಟೇಷನ್, ನಮ್ಮ ಸ್ಕಿನ್ನು ಡಲ್ನೆಸ್, ನಮ್ಮ ಸ್ಕಿನ್ನು ಜಾಸ್ತಿ.
ಇಲ್ಲದೇ ಇದ್ದರೂ ಮಿಕ್ಸಿಯಲ್ಲಿ ಕೂಡ ಗ್ರೈಂಡ್ ಮಾಡ್ಕೋಬೋದು. ಬಾಳೆಹಣ್ಣಿನಲ್ಲಿ ವಿಟಮಿನ್ ಸಿ ಇರೋದಕ್ಕೋಸ್ಕರ ನಮ್ಮ ಸ್ಕಿನ್ನಿಗೆ ಏನೇ ಇರುವಂಥ ಸಮಸ್ಯೆಗಳು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ನಮ್ಮ ಸ್ಕಿನ್ ಮೇಲೆ ಪಿಗ್ಮೆಂಟೇಷನ್ ಜೊತೆಗೆ ನಮ್ಮ ಸ್ಕಿನ್ ಮೇಲೆ ಗುಳ್ಳೆಗಳ ಸಮಸ್ಯೆ ಕೂಡ ಬರದೇ ರೀತಿ ಕೂಡ ಇದನ್ನು ಕೇರ್ ಮಾಡ್ಬೋದು. ಹಾಗಾಗಿ ನೋಡಿ, ಇವಾಗ ನಾನು ಬಾಳೆಹಣ್ಣು ಪೂರ್ತಿಯಾಗಿ ಸಣ್ಣಾಗಿ ಮ್ಯಾಶ್ ಮಾಡ್ತಾ ಇದ್ದೀನಿ ಸ್ಪೂನಿಂದನೇ. ಇವಾಗ ಇದು ಪೂರ್ತಿಯಾಗಿ ಮ್ಯಾಶ್ ಮಾಡ್ತಾನೆ ಇರಬೇಕಾಗುತ್ತೆ. ಫುಲ್ಸ್ ಒಂಥರ ಕ್ರೀಮ್ ಥರ ರೆಡಿ ಮಾಡ್ಕೊಂಡು ತೊಗೊಳ್ತೀನಿ. ನೀವು ಕೂಡ ಇದನ್ನು ವಾರದಲ್ಲಿ ಒಂದು ಸರ್ತಿ ಆದರೂ ಕೂಡ ಟ್ರೈ ಮಾಡ್ಬೋದು. ಇವಾಗ ನೋಡಿ, ಪೂರ್ತಿಯಾಗಿ ಮ್ಯಾಶ್ ಮಾಡ್ಕೊಂಡಿದ್ದೀನಿ ಫುಲ್. ನೋಡಿ, ಈ ಥರ ಮ್ಯಾಶ್ ಮಾಡ್ಕೊಂಡು ತೊಗೊಂಡ್ರೆ ಸಾಕು. ಆಮೇಲೆ ಸ್ನೇಹಿತರೆ, ಇದಕ್ಕೆ ನಾನು ಏನು ಹಾಕ್ತಾಯಿದ್ದೀನಿ ಅಂದರೆ ಮೊಸರು ಹಾಕ್ತಾಯಿದ್ದೀನಿ ನೋಡಿ. ಹುಳಿ ಮಾತ್ರ ಮೊಸರು ಇರಬಾರ್ದು, ಸ್ವಲ್ಪ ಫ್ರೆಶ್ ಆಗಿರುವಂಥ ಮೊಸರೇ ಯೂಸ್ ಮಾಡ್ಕೊಳ್ಳಿ. ಮೊಸರನ್ನು ನಾವು ಹಾಕೋದ್ರಿಂದ ನಮ್ಮ ಸ್ಕಿನ್ ಮೇಲೆ ಸಣ್ಣ ಸಣ್ಣ ಪಿಂಪಲ್ಸ್ ಆಗ್ತಾ ಇರುವಂಥ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ಮುಖದ ಮೇಲಿರುವಂಥ ಗ್ಲೋ ಕೂಡ ಜಾಸ್ತಿ ಮಾಡುತ್ತೆ. ಅದಕ್ಕೋಸ್ಕರ ನಾವು ಇದಕ್ಕೆ ಮೊಸರು ಹಾಕ್ಬೋದು.
ಇವಾಗ ಮೊಸರು ಕೂಡ ಹಾಕಿದ್ದೀನಿ. ಮೊಸರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಪೂರ್ತಿಯಾಗಿ ಅದು ಕೂಡ ಮಿಕ್ಸ್ ಮಾಡ್ಕೊಂಡು ತಗೋಬೇಕಾಗತ್ತೆ. ಮೊಸರು ಹಾಕ್ಕೊಂಡಾದ್ಮೇಲೆ ಅದಕ್ಕೆ ನಾನು ಏನು ಹಾಕ್ತಾಯಿದ್ದೀನಿ ಅಂದರೆ ಜೇನುತುಪ್ಪ ವೀಕ್ಷಕರೇ. ಜೇನುತುಪ್ಪ ಇದನ್ನು ಕೂಡ ನಾವು ಸ್ಕಿನ್ನಿಗೆ ಯಾವಾಗಲೂ ಕೂಡ ಒಂದೊಂದು ಸರ್ತಿ ವಾರದಲ್ಲಿ ಆಗಲಿ ಯಾವಾಗಲೂ ಕೂಡ ನೀವು ಜೇನುತುಪ್ಪ ಸಕ್ಕರೆ ಕೂಡ ನಿಮ್ಮ ಸ್ಕಿನ್ನಿಗೆ ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಚೆನ್ನಾಗಿ ಹೊಳಪಾಗುತ್ತೆ, ಒಂದು ಸ್ಕ್ರಬ್ಬಿಂಗ್ ರೀತಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಕೂಡ ಇದರಲ್ಲಿ ಹಾಕ್ಕೋಬೇಕು. ಇವಾಗ ನೋಡಿ, ಒಂದು ಸಣ್ಣ ಸ್ಪೂನಷ್ಟು ಜೇನುತುಪ್ಪ ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಜೇನುತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೂಡ ಗಂಟು ಗಂಟು ಥರ ಇರಬಾರ್ದು, ಹಾಗಾಗಿ ಪೂರ್ತಿಯಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಇದು ಮಿಕ್ಸ್ ಮಾಡ್ಕೊಂಡಾದಮೇಲೆ ಇನ್ನೊಂದು ಕೂಡ ಇದಕ್ಕೆ ಹಾಕಬೇಕಾಗತ್ತೆ. ಅದನ್ನು ನಮ್ಮ ಸ್ಕಿನ್ನಿಗೆ ನಾವು ಯಾವಾಗಲೂ ಕೂಡ ಯೂಸ್ ಮಾಡ್ತಾಯಿದ್ರೆ ನಮ್ಮ ಸ್ಕಿನ್ ಕೊರಿಯನ್ದವ್ರ ರೀತಿಯಾಗಿ ಹೊಳಪು ಬರುತ್ತೆ, ಹಾಗೆ ಗಾಜಿನ ರೀತಿ ಕೂಡ ನಮ್ಮ ಸ್ಕಿನ್ ಕಾಣಿಸುತ್ತೆ. ಅದು ಏನಪ್ಪ ಅಂದರೆ ಕೊರಿಯನ್ನವರು ಯಾವುದು ಕೂಡ ಯೂಸ್ ಮಾಡಲ್ಲ ಸ್ನೇಹಿತರೆ, ಅದೊಂದು ಖಂಡಿತವಾಗಿ ಯೂಸ್ ಮಾಡ್ತಾರೆ. ಅದೇನಪ್ಪ ಅಂದರೆ ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಅಕ್ಕಿ ತುಂಬಾ ಸ್ಕಿನ್ನಿಗೆ ಯೂಸ್ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಅವರು ಚೆನ್ನಾಗಿ ಎಷ್ಟು ಅಕ್ಕಿ ಎಷ್ಟು ಹೊಳಪು ಬಿಳಿ ಇರುತ್ತಲ್ಲೋ ಅದೇ ರೀತಿಯಾಗಿ ಅವರ ಸ್ಕಿನ್ನು ಕೂಡ ಹೊಳಪಾಗಿರುತ್ತೆ. ಹಾಗಾಗಿ ಅಕ್ಕಿ ಹಿಟ್ಟು ಯೂಸ್ ಮಾಡ್ಬೋದು. ಅಕ್ಕಿ ಹಿಟ್ಟು ಇಲ್ಲ ಅಂದವರು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿಕೊಂಡು ಕೂಡ ಯೂಸ್ ಮಾಡ್ಬೋದು. ನೋಡಿ, 1-1.5 ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿದ್ದು ಪೇಸ್ಟ್ ರೆಡಿ ಮಾಡಿದ್ದೀನಿ. ಈ ಪೇಸ್ಟ್ ರೆಡಿ ಆಗಿರುವಂಥದ್ದು ಇದನ್ನು ನಾವು ಇವಾಗ ಅಪ್ಲೈ ಮಾಡ್ತಾಯಿದ್ದೀನಿ. ನೋಡಿ, ಏನಿಲ್ಲ, ಸ್ವಲ್ಪ ಕೈಗೆ ಈ ಥರ ನಾವು ಅಪ್ಲೈ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ಇದೇ ರೀತಿಯಾಗಿ ಕೈಗಳಾಗಲಿ ಕಾಲುಗಳಾಗಲಿ ಮುಖವಾಗಲಿ ಎಲ್ಲದಕ್ಕೂ ಕೂಡ ಯೂಸ್ ಮಾಡುವಂಥ ಪ್ಯಾಕ್ ಅನ್ಬೋದು. ನಮ್ಮ ಸ್ಕಿನ್ ಇವಾಗ ಚಳಿಗಾಲ ಸಮಯ ಬಂದಮೇಲೆ ಚಳಿಗಾಲದಲ್ಲಿ ತುಂಬಾ ಡ್ರೈ ಆಗ್ತಾ ಹೋಗುತ್ತೆ. ಡ್ರೈ ಆದಮೇಲೆ ಚೆನ್ನಾಗಿ ಸ್ಕಿನ್ ಎಲ್ಲ ಕೂಡ ಏನಾಗುತ್ತೆ ಅಂದರೆ ಡ್ಯಾಮೇಜ್ ಆಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ನಮ್ಮ ಸ್ಕಿನ್ ಒಡೆಯುವಂಥ ಸಮಸ್ಯೆ ಆಗಲಿ, ನಮ್ಮ ಸ್ಕಿನ್ ಮೇಲೆ ಪಿಂಪಲ್ಸ್ ಆಗುವಂಥ ಸಮಸ್ಯೆ ಬರ್ತಾ ಹೋಗುತ್ತೆ. ಅದನ್ನು ಬರಬಾರ್ದಂದರೆ ನೀವು ಇದನ್ನು ಚಳಿಗಾಲ ಸಮಯದಲ್ಲಿ ಖಂಡಿತವಾಗಿ ಟ್ರೈ ಮಾಡಿದ್ರೆ ನಿಮ್ಮ ಸ್ಕಿನ್ನು ಎಷ್ಟು ಚೆನ್ನಾಗಿ ಹೊಳಪಾಗಿರುತ್ತೆ, ಹಾಗೆ ಸಾಫ್ಟ್ ಆಗುತ್ತೆ ನಿಮ್ಮ ಸ್ಕಿನ್ನು. ನಾವು ಅದರಲ್ಲಿ ಜೇನುತುಪ್ಪ ಹಾಕಿದ್ದೀವಿ, ಅದ್ರ ಜೊತೆಗೆ ಮೊಸರು ಕೂಡ ಹಾಕಿರುವಂಥದ್ದು, ಬಾಳೆಹಣ್ಣು, ಇವೆಲ್ಲ ಕೂಡ ಚೆನ್ನಾಗಿ ನಮ್ಮ ಸ್ಕಿನ್ನಿಗೆ ಚೆನ್ನಾಗಿ ಎಫೆಕ್ಟ್ ಆಗುತ್ತೆ. ಅದು ನಮ್ಮ ಸ್ಕಿನ್ನು ಕೂಡ ಹೊಳಪಾಗುತ್ತೆ. ಇವಾಗ ಕೈ ಮೇಲೆ ಚೆನ್ನಾಗಿ ಮಸಾಜ್ ಮಾಡ್ಕೊಂಡು ತಗೊಳ್ಳಿ. ಒಂದು 10 ನಿಮಿಷ ಇಲ್ಲ 5 ನಿಮಿಷ ಆದರೂ ಕೂಡ ನೀವು ಮಸಾಜ್ ಮಾಡಲೇಬೇಕಾಗುತ್ತೆ. ಇವಾಗ ಈ ರೀತಿಯಾಗಿ ನಾನು ಕೈಗೆ ಪೂರ್ತಿಯಾಗಿ ಮಸಾಜ್ ಕೊಡ್ತಾ ಇದ್ದೀನಿ. ಇದೇ ರೀತಿಯಾಗಿ ಮಸಾಜ್ ಕೊಟ್ಕೊಂಡು ನೀವು ಕೈ ವಾಶ್ ಮಾಡಿದ್ರೆ ಸಾಕು. ಇದನ್ನು ನೀವು ವಾರದಲ್ಲಿ ಒಂದು ಸರ್ತಿ ಟ್ರೈ ಮಾಡಿ. ಅದರಲ್ಲಿ ಅಕ್ಕಿ ಹಿಟ್ಟು ಕೂಡ ಹಾಕಿರ್ತೀವಿ, ಒಂಥರ ಸ್ಕ್ರಬ್ಬಿಂಗ್ ರೀತಿ ಕೆಲಸ ಮಾಡುತ್ತೆ. ನೋಡಿ, ಇವಾಗ ಕೈ ಪೂರ್ತಿಯಾಗಿ ಹಚ್ಕೊಂಡಿದ್ದೀನಿ. ಹಚ್ಕೊಂಡು ನೋಡ್ಬೋದು, ವಾಶ್ ಮಾಡ್ಕೊಂಡು ಬಂದಮೇಲೆ ಎಷ್ಟು ಚೆನ್ನಾಗಿ ಕೈಗಳು ಕಾಣಿಸ್ತಾ ಇರ್ಬೋದು. ಇದನ್ನು ನಿಮ್ಗೆ ಬಟ್ಟೆಲಿ ಒರೆಸಿ ತೋರಿಸ್ತಾ ಇರ್ತವೆ ನೋಡಿ.
ತುಂಬಾ ಸಾಫ್ಟ್ನೆಸ್ ಬರುತ್ತೆ ಸ್ಕಿನ್ನಿಗೆ, ಹಾಗೆ ಬ್ರೈಟ್ ಕೂಡ ಆಗುತ್ತೆ ನಮ್ಮ ಸ್ಕಿನ್ನು. ಇದನ್ನು ನೋಡಿ ನೀವು ಕೂಡ ನೋಡಿ, ನನ್ನ ಕೈ ತುಂಬಾ ಬ್ರೈಟಾಗಿ ಕಾಣಿಸ್ತಾ ಇರೋದು. ಆವಾಗಿನ ಕೈ ಎಷ್ಟು ಡಲ್ನೆಸ್ ಇತ್ತು, ಇವಾಗ ಸ್ಕಿನ್ ನೋಡಿ ಎಷ್ಟು ಡಲ್ನೆಸ್ ಇರುವಂಥ ಸ್ಕಿನ್ ಚೆನ್ನಾಗಿ ಹೊಳಪಾಗಿರುವಂಥದ್ದು, ಹಾಗೆ ಸಾಫ್ಟ್ನೆಸ್ ಕಾಣಿಸ್ತಾ ಇರ್ಬೋದು ಕೈಗಳು. ಇವಾಗ ಚಳಿಗಾಲದಲ್ಲಿ ಕೈಗಳು ಕೂಡ ಒಡೆಯುತ್ತೆ, ಅದನ್ನು ನೀವು ಖಂಡಿತವಾಗಿ ಟ್ರೈ ಮಾಡ್ಬೋದು. ಆ ಕೈಗೆ ಈ ಕೈಗೆ ವ್ಯತ್ಯಾಸ ಕೂಡ ತೋರಿಸ್ತಾ ಇರುವಂಥದ್ದು. ಇದನ್ನು ನೀವು ಟ್ರೈ ಮಾಡ್ತಾ ಮಾಡ್ತಾ ಹೋದರೆ ನಿಮ್ಮ ಸ್ಕಿನ್ ಹೊಳಪು ನೋಡ್ಬೋದು ನೀವು ಕೂಡ. ಹಾಗಿದ್ರೆ ಇವತ್ತಿನ ಯೂಸ್ಫುಲ್ ಟಿಪ್ಸ್ ನಿಮಗಾಗಿ ಯೂಸ್ ಆದರೆ 4 ಜನರಿಗೆ ಶೇರ್ ಮಾಡಿ, ಅವರು ಕೂಡ ನೋಡಲಿ, ಟ್ರೈ ಮಾಡಲಿ ಅಂತ ಅಂದ್ಕೊಳ್ತೀನಿ. ಹಾಗಿದ್ರೆ 1 ರೂಪಾಯಿ ಕೂಡ ಖರ್ಚಿಲ್ಲದೆ ಇದನ್ನು ಪಾರ್ಲರ್ಗೆ ಹೋಗುವಂಥ ಅವಶ್ಯಕತೆ ಇಲ್ಲದೇ ಮಾಡಿರುವಂಥ ಬ್ಯೂಟಿ ಟಿಪ್ಸ್ ಹಾಗಿದ್ರೆ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದೇ ರೀತಿ ಹೊಸ ಟಿಪ್ಸ್ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದ ಎಲ್ರಿಗೂ ಕೂಡ. Thank you for watching ಸ್ನೇಹಿತರೆ, ವೀಕ್ಷಕರೇ.